ಕಾರ್ಮಿಕ ಇಲಾಖೆಯ ಸೌಲಭ್ಯಗಳನ್ನು ಅರ್ಹರಿಗೆ ಒದಗಿಸಿ ಸಚಿವ ಸಂತೋಷ್ ಎಸ್.ಲಾಡ್ ಸೂಚನೆ. ಹೌದು, ಕಲಬುರಗಿ ವಿಭಾಗದ ಎಲ್ಲ ಜಿಲ್ಲೆಯ ಅರ್ಹ ಫಲಾನುಭವಿಗಳಿಗೆ ಕಾರ್ಮಿಕ ಇಲಾಖೆಯ ಸೌಲಭ್ಯಗಳನ್ನು ಒದಗಿಸಬೇಕು. ಇಲಾಖೆ ಯೋಜನೆಗಳ ಕುರಿತು ಹೆಚ್ಚಿನ ಮಟ್ಟದಲ್ಲಿ ಪ್ರಚಾರ ಕೈಗೊಳ್ಳಬೇಕೆಂದು ಕಾರ್ಮಿಕ ಇಲಾಖೆಯ ಸಚಿವ ಸಂತೋಷ್ ಲಾಡ್ ಅವರು ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದರು. ರಾಯಚೂರು ನಗರದ ಜಿಲ್ಲಾ ಪಂಚಾಯತ್ ಕಚೇರಿ ಸಭಾಂಗಣದಲ್ಲಿ ಜನವರಿ ಇಪ್ಪತ್ತರಂದು ನಡೆದ ಕಲಬುರಗಿ ವಿಭಾಗದ ಕಾರ್ಮಿಕ ಇಲಾಖೆಯ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ಕಲಬುರಗಿ ಭಾಗದ ಎಲ್ಲ ಜಿಲ್ಲೆಗಳಲ್ಲಿ ಇಲಾಖೆಯ ಯೋಜನೆಗಳು ಅಚ್ಚುಕಟ್ಟಾಗಿ ಅನುಷ್ಠಾನವಾಗಬೇಕು. ಏನಾದರೂ ಸಲಹೆ ಸೂಚನೆಗಳಿದ್ದಲ್ಲಿ ಅದನ್ನು ಲಿಖಿತ ರೂಪದಲ್ಲಿ ತೆಗೆದುಕೊಳ್ಬೇಕು. ಎಲ್ಲ ಕಚೇರಿಗಳಲ್ಲಿ ಸಹಾಯವಾಣಿ ಇರಬೇಕು. ಇಲಾಖೆಯ ಯೋಜನೆಗಳ ಕುರಿತು ಪ್ರತಿ ತಿಂಗಳು ಪ್ರಗತಿ ಪರಿಶೀಲನೆ ನಡೆಸಿ ಕಚೇರಿಗೆ ವರದಿಯನ್ನ ಕಳಿಸಿಕೊಡ್ಬೇಕು. ಅಧಿಕಾರಿಗಳು ತಮ್ಮ ಜವಾಬ್ದಾರಿಯನ್ನ ಉತ್ತಮ ರೀತಿಯಲ್ಲಿ ನಿರ್ವಹಿಸಬೇಕೆಂದು ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದರು. Garadinni Veeranagouda, N K S T V four bureau report, Raichur.
ನೀನು ಮನೆಗೆ ಕಳಿಸ್ಲ ನಾನು ಕಳಿಸ್ಲ ಮನೆಗೆ?
ಮೊದಲು ಆಗಿದಾವೆ ಸರ್.
ಆ
ಕೋವಿಡ್ ಟೈಮಲ್ಲಿ ಜಾಸ್ತಿ ಆಗಿದಾವೆ ಸರ್.
ಮನೆಗೆ ಕಳಿಸ್ಲ ನಿನಗೆ? ಒಂದ್ ತಾಲೂಕ್ನಾಗ ಎಪ್ಪತ್ತು ಸಾವಿರ ಕಾರ್ಡ್ ಸಾಧ್ಯ ಐತೆನಮ್ಮ?
ಸರ್, ಕೋವಿಡ್ ಟೈಮಲ್ಲಿ ಜಾಸ್ತಿ ಆಗಿದೆ.
ಆಯ್ತಮ್ಮ, ಈಗ ಜಾಸ್ತಿ ಹೆಂಗಾಯ್ತು? ಎಲ್ಲ ಕನ್ಸ್ಟ್ರಕ್ಷನ್ ಲೇಬರ್ ವರ್ಕರ್ ಆಗ್ಬಿಡ್ತಾರ?
ಅವರೆಲ್ಲ ಆ್ಯಕ್ಟಿವ್ ಇಲ್ಲ ಸರ್ ಈಗ.
ಮತ್ತೆ ಎಪ್ಪತ್ತು ಸಾವಿರ ಐತೆ ನೀವೇ ಹೇಳಕತ್ತಿರಲ್ಲ.
ಈಗ ಹೊಸ ಸಾಫ್ಟ್ವೇರಲ್ಲಿ ಮಾಡ್ಕೊಂಡು ಆ್ಯಕ್ಟಿವ್ ಇಲ್ಲ ಸರ್.
ಏ ನೀವು ಕರೆಕ್ಟಾಗಿ ನೀವು ನಮ್ದು ಅವರಿಂದ ಮಾಹಿತಿ ತಗೋಬೇಕಮ್ಮ. ಕಲಬುರಗಿ ಡಿಸ್ಟಿಕ್ ಅಲ್ಲೇ ಒಂದ್ ಒಂದ್ ಲಕ್ಷ ಇಪ್ಪತ್ಮೂರು ಸಾವಿರ ಜನ
ಮತ್ತೆ ಎಪ್ಪತ್ತು ಸಾವಿರ ಐತೆ ಅಂತ ಹೇಳ್ತಿರಲ್ಲ ನೀವು. ರೀ, ನೀವೇನು ಓದ್ಕೊಂಡೆ ಬರಲಿಲ್ಲಮ್ಮ ನೀವು?
ಇನ್ಫಾರ್ಮೇಶನ್ ಶೇರ್ ಮಾಡಿ
ಅಲ್ಲಮ್ಮ, but why this people don't know Bharati? What are we doing from Bangalore? This people don't know, is it what they are?
ಇಲ್ಲ ಸರ್, Software ಎಲ್ಲ ಅವ್ರಿಗೆಲ್ಲ ಟ್ರೈನಿಂಗ್ ಕೊಟ್ಟಿದ್ದೀವಿ ಸರ್ ಎಲ್ಲ.
But what are this people up to?
Totally sir, Kalaburagi ಮೂರು ಲಕ್ಷದ ಅರವತ್ತೇಳು ಸಾವಿರ ರಿಜಿಸ್ಟ್ರೇಷನ್ ಆಗಿದೆ ಸರ್. ಅದರಲ್ಲಿ ಈಗ ಆಕ್ಟಿವ್ ಇರೋದು ಒಂದ್ ಲಕ್ಷದ ಇಪ್ಪತ್ಮೂರು ಸಾವಿರ.
ಮೂರು ಲಕ್ಷ ಹೆಂಗಮ್ಮ ರಿಜಿಸ್ಟರ್ ಆಯ್ತು? ನೀವೆಲ್ಲ ನೀವೇ ಕಾರಣ ತಾನೆ?
ಅದು ಮೊದಲಿಂದನೂ ಸರ್, ನಾವು
ಏನಾಗಿರ್ಲಿ, ಕೋವಿಡ್ ಟೈಮಿಗೆ ಎಲ್ಲರೂ ಅಲ್ಲಮ್ಮ, ಕೋವಿಡ್ ಟೈಮಿಗೆ ಕೆಲಸ ಇಲ್ಲ, ಕನ್ಸ್ಟ್ರಕ್ಷನ್ ಲೇಬರ್ ವರ್ಕರ್ ಆಗ್ಬಿಡ್ತಾರ ಏನಮ್ಮ? ಕೋವಿಡ್ ಟೈಮಲ್ಲಿ ಯಾರ ಮನೆಯಿಂದ ಹೊರಗೆ ಬರಬಾರ್ದು, ಕನ್ಸ್ಟ್ರಕ್ಷನ್ ಲೇಬರ್ ವರ್ಕರ್ ಆಗ್ಬಿಡ್ತಾರ ಹೇಳಿ? ಕಲಬುರಗಿ ಎಷ್ಟಿದೆ ಹೇಳಿ? How much ಇದೆ ಕಲಬುರಗಿ? ಬಿಜಾಪುರಲ್ಲಿ ಆಗಿರ್ತಕ್ಕಂಥ ಇನ್ಸಿಡೆಂಟ್ ಏನಿದೆ, ಇದು ಎಲ್ಲರೂ ತಲೆ ತಗ್ಸ್ಕೋಬೇಕು. ಯಾಕಂದ್ರೆ ಇನ್ಹ್ಯೂಮನ್ ಆಕ್ಟ್ ಇದು. ಇದು ಲೇಬರು, ಅದು ಪೊಲೀಸ್ ಕೇಸ್, ಅದೆಲ್ಲ ಸೆಕೆಂಡ್ರಿ. ಈ ಥರ ಮನಸ್ಥಿತಿ ಇರ್ತಕ್ಕಂಥ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಇದ್ದಾರೆ, ಅದು ಕರ್ನಾಟಕದಲ್ಲಾಗಿದೆ ಅಂತಂದ್ರೆ ನನಗೆ ವೈಯಕ್ತಿಕವಾಗಿ ತಲೆ ತಗ್ತಕ್ಕಂಥ ಕೆಲಸ ಇದು. ಇದು ಯಾರನ್ನೋ ಹಿಡ್ಕೊಂಡು ಆ ರೀತಿ ಹಿಗ್ಗಾಮುಗ್ಗ ಬಡ್ದಿರ್ತಕ್ಕಂಥದ್ದು ನಾನು ತಮ್ಮ ಮಾಧ್ಯಮ ಮುಖಾಂತರ ನೋಡಿದ್ದೇನೆ. ಇಲಾಖೆ ಬರೀ ನಮ್ಮ ಇಲಾಖೆ ಅಲ್ಲ, ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಇಲಾಖೆ ಅಧಿಕಾರಿಗಳು ಅಲ್ಲಿ ಹೋಗಿರ್ತಾರೆ. ಕಾನೂನಿನ ಕಠಿಣ ಕ್ರಮ ತಗೊಳ್ತೀವಿ. ಕಾನೂನಿನ ಕಠಿಣ ಕ್ರಮ ಇದಕ್ಕೆ ಇದು ಸೊಲ್ಯೂಷನ್ ಅಲ್ಲ. ಈ ಮನಸ್ಥಿತಿ ಇದೆಯಲ್ಲ, ನೀವು ಈಗ ತಾನೇ ಕೇಳ್ತಾ ಇದ್ರಿ, ಇದು ಚೈಲ್ಡ್ ಲೇಬರ್ ಬಗ್ಗೆ, ಬಾಲ ಕಾರ್ಮಿಕರ ಪದ್ಧತಿ ಬಗ್ಗೆ ಕೇಳಿದ್ರಿ. ಬಾಲ ಕಾರ್ಮಿಕ ಪದ್ಧತಿ ಕೂಡ ಈ ದೇಶದ ವ್ಯವಸ್ಥೆ, ಈ ದೇಶದ ಮನಸ್ಥಿತಿನೇ ಇಂಪಾರ್ಟೆಂಟು. ಸೊ ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ತೀವಿ, ಬಾಲ ಪದ್ಧತಿ ಕೂಡ ಇದು ನಿರ್ವಹಣೆ ಆಗ್ಬೇಕಂದ್ರೆ ತಮ್ಮ ಸಹಕಾರ ಇರಲಿ ಅಂತ ಈ ಸಂದರ್ಭ ಹೇಳೋದ್ರ ಜೊತೆಗೆ ಇದೇನು ಮಾಡಿರ್ತಕ್ಕಂಥ ಈ ಕೃತ ಇದೆ, ಇದು ಒಂದು ಏನು ಆ್ಯಕ್ಟ್ ಮಾಡಿದಾನೆ, ಇದು ಇನ್ಹ್ಯೂಮನ್ ಆ್ಯಕ್ಟ್ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಕರ್ನಾಟಕ ಎಲ್ಲೋ ಒಂದ್ ಕಡೆ ಇಂಥ ಇನ್ಸಿಡೆಂಟ್ಗಳು ನೋಡಿದ್ರೆ ಬಿಹಾರದಲ್ಲಿ ನೆನಪಿಸುವ ರೀತಿಯಲ್ಲಿ ಇದೆಯಲ್ಲ ಸರ್.
ಖಂಡಿತವಾಗಿ ಕಾಣುತ್ತೆ ಮೇಲ್ನೋಟದಲ್ಲಿ ನೀವು ಹೇಳಿರ್ತಕ್ಕಂಥ ನಮ್ಮ ಸಮರ್ಥನೆ ಇದೆ.
ಅಲ್ಲ ಸರ್, ಈಗ ಕಾರ್ಮಿಕರ ರಕ್ಷಣೆ ಸಂಬಂಧಪಟ್ಟಂಗೆ ಒಂದು ಏನಾದ್ರು ಮೆಸೇಜ್ ಕೊಡೋದಾದ್ರೆ.
ರೀ, ಕಾರ್ಮಿಕ ಅಂತಲ್ರಿ ಇದು. ಇದು ನಾಳೆ ನಿಮ್ಮ ಮನೆಗೆ ನಾವು ನಿಮ್ಮನ್ನು ಹೊಡಿಬೋದು, ನೀವು ನಮ್ಮನ್ನು ಹೊಡಿಬೋದು. ಇದು ಮೋರ್ ದೆನ್ ಕಾರ್ಮಿಕರ ಬಗ್ಗೆ ಯೋಚನೆ ಮಾಡ್ಬೇಕು. It's not only but ಕಾರ್ಮಿಕ. ಕಾರ್ಮಿಕನ ಪದ ತೆಗೆದು ಕೂಡ ಯಾರನ್ನ ಹೊಡಿಬೋದೇನೋ ಮನುಷ್ಯನಿಗೆ ಹಿಂಗೆ. ಕಾರ್ಮಿಕ ಅಂತ ತೆಗೆದ್ಬಿಡ್ರಿ ಹೋಲಿ ಎತ್ಲಾಗ, ಕಾರ್ಮಿಕ ಪದ್ಧತಿ ತೆಗೆದ್ಬಿಡ, ಕಾರ್ಮಿಕರಂತ ಹೊರಡು ಬಿಟ್ಕೊಂಡು ಯಾರನ್ನ ಹೊಡಿಬೋದು ಮನುಷ್ಯನಿಗೆ ಹಿಂಗೆ. ಮನಸ್ಥಿತಿ ತಾನೇ ಇದು. ಈ ಮನಸ್ಥಿತಿ ಇರ್ತಕ್ಕಂಥದ್ದನ್ನ ನಾವು ಅದನ್ನು ವಿರೋಧಿಸ್ಬೇಕಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.